ಸಾಕಾ? ಹಾಂ, ಬನ್ನಿ ಬನ್ನಿ ಫರ್ನಾಂಡಿಸ್.
ಸರ್, ನಾವು ನಿನ್ನೆ ಬೆಂಗಳೂರಿನಿಂದ ಮಂಗಳೂರಿಗೆ ಬರುವ ಹೊತ್ತಿಗೆ ಸ್ವತಂತ್ರ ಹೋರಾಟಗಾರ ಕದಂಬಾಡಿ ರಾಮಯ್ಯ ಗೌಡ್ರ ಬಗ್ಗೆ ನೀವು ಚರ್ಚೆ ಮಾಡ್ತಿದ್ರಿ. ಇದು ರೈತ ಹೋರಾಟಗಾರ ಕದಂಬಾಡಿ ರಾಮೇಗೌಡರ ಒಂದು ಸ್ಮಾರಕ.
ಪ್ರತಿಮೆ.
ಇದ್ರ ಬಗ್ಗೆ ನಿಮ್ಗಿರೋ ಮಾಹಿತಿನ ಸ್ವಲ್ಪ ಹೇಳ್ತೀರಾ ಸರ್?
ಹಾಂ, ನಾನು ಇತ್ತೀಚೆಗೆ ಒಂದು ಪುಸ್ತಕ ಓದಿದೆ, ಮಡಿಕೇರಿಯಲ್ಲಿ ವಕೀಲರಾಗಿರುವ ವಿದ್ಯಾಧರ ಕುಡೇಕಲ್ ಅಂಥೇಳಿ.
ಹೌದು
ಅವರು ಅಮರ ಸುಳ್ಯದ ಹೋರಾಟ ಅಂಥೇಳಿ, ಅಮರ ಸುಳ್ಯದ ಸಮರ ಅಂಥೇಳಿ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕ ಓದಿದ ಮೇಲೆ ನಾವು ಕನ್ನಡಿಗರ ಇತಿಹಾಸ ಎಷ್ಟು ಅದ್ಭುತ ಅಂತ ನಮಗೆ ಗೊತ್ತಾಗುತ್ತೆ. ಏನಾಗಿದೆ ಅನಿಲ್ ಅಂತಂದರೆ, ನಾವು ಏನೂ ಓದಲ್ಲ, ಏನು ತಿಳ್ಕೊಳ್ಳಲ್ಲ, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಈಗ ಯಾವುದೋ ವಾಟ್ಸಪ್ಪಲ್ಲಿ ಏನೋ ಬಂತು ಅಂದರೆ ಅದನ್ನೇ ಇಟ್ಕೊಂಡು ಇದೇ ದೊಡ್ಡ ಇತಿಹಾಸ ಅನ್ನೋಂಗೆ ಮಾತಾಡ್ತಾ ಇರ್ತೀವಿ. ಅದನ್ನು ಬಿಟ್ಟು ಸರಿಯಾಗಿ ಇಂಥ ಪುಣ್ಯಾತ್ಮರ ಬಗ್ಗೆ ಅರ್ಥ ಮಾಡ್ಕೋಬೇಕು ನಾವು. ನೋಡಿ, ಇದು ಕೆದಂಬಾಡಿ ರಾಮಯ್ಯಗೌಡರ ಪ್ರತಿಮೆ. ಈ ಪ್ರತಿಮೆಯನ್ನು ನಮ್ಮ ಗುರುಗಳಾದಂಥ ಆದಿಚುಂಚನಗಿರಿ ಮಠಾಧೀಶರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದ್ದಾರೆ ಅವರ ದಿವ್ಯ ಸಾನ್ನಿಧ್ಯದಲ್ಲಿ. ಏನೇ ಇರಲಿ, ಯಾರು ಈ ಕೆದಂಬಾಡಿ ರಾಮಯ್ಯಗೌಡ ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಸಾವಿರದ ಎಂಟುನೂರ ಮೂವತ್ತ ನಾಲ್ಕರಿಂದ ಸಾವಿರದ ಎಂಟುನೂರ ಮೂವತ್ತೇಳರೊಳಗೆ ಇಲ್ಲಿ ಈ ಪ್ರಾಂತ್ಯದಲ್ಲಿ ಮಂಗಳೂರು, ಸುಳ್ಯ, ಪುತ್ತೂರು, ಬಂಟ್ವಾಳ ಈ ಭಾಗದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟ ನಡೆಯುತ್ತೆ. ಬಹುಶಃ ಆಗಿನ್ನೂ ಸಿಪಾಯಿ ಇದ್ದಂಗೆ ಆಗೇ ಇರಲ್ಲ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತಾರಲ್ಲ, ಸಾವಿರದ ಎಂಟುನೂರ ಐವತ್ತೇಳರ ಹೋರಾಟ ಇದೆಯಲ್ಲ, ನಮ್ಮ ಬಹದ್ದೂರ್ ಶಾ ಅವರ ನೇತೃತ್ವದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ ಅವರೆಲ್ಲ ಹೋರಾಟ ಆಗಿ ಹೋರಾಟ ಮಾಡಿ ಹುತಾತ್ಮರಾಗ್ತಾರಲ್ಲ, ಆ ಹೋರಾಟ ಸ್ವಾತಂತ್ರ್ಯದ ಮೊದಲನೇ ಹೋರಾಟ ಅಂತ ಹೇಳ್ತಾರೆ.
ಹೌದು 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 ಸರ್.
ಆದರೆ ಅದಕ್ಕಿಂತ ಮೊದಲು ಇಲ್ಲಿ ಇಲ್ಲಿ ಈ ಪುಣ್ಯಾತ್ಮರು ಎಂಥ ಹೋರಾಟ ಕಟ್ತಾರೆ.
ಹೌದು
ಸುಮಾರು ಎರಡು ಸಾವಿರ ಜನ ರೈತರು ಕೆದಂಬಾಡಿ ರಾಮಯ್ಯಗೌಡ ಮತ್ತು ಗುಡ್ಡೆಮನೆ ಅಪ್ಪಯ್ಯಗೌಡರ ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ.
ಹೌದು.
ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಮಂಗಳೂರಿನಲ್ಲಿದ್ದಂಥ ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ತಾರೆ. ಎಷ್ಟು ದಿವಸ?
ಹದಿಮೂರು.
ಹದಿಮೂರು ದಿವಸ. ನೋಡಿ, ಈ ಜಾಗ ಇದೆಯಲ್ಲ, ಇದು ಮಂಗಳೂರಿನಲ್ಲಿರುವ ಬಾವುಟ ಗುಡ್ಡೆ ಅಂತೇಳಿ.
ಹೌದು ಸರ್, ಬಾವುಟ, ಅದರ ಸಂಕೇತ ಬಾವುಟ ಕೂಡ ಇಲ್ಲೇ ಇದೆ.
ಹೌದು ಹೌದು, ಬಾ ಬಾವುಟ ಗುಡ್ಡೆ ಅಂತ ನಮ್ಮ ತಲಕಾಡು ಚಿಕ್ಕರಂಗೇಗೌಡರು ಇದ್ರ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ತಾರೆ. ನಾನೇನು ಇತಿಹಾಸ ತಜ್ಞ ಅಲ್ಲ, ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಓದಿರೋದನ್ನ ಗೊತ್ತಿರೋದನ್ನ ಅಭಿಮಾನದಿಂದ ಒಬ್ಬ ಕನ್ನಡಿಗನಾಗಿ ಈ ರೈತ ಹೋರಾಟಗಾರರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರು, ಇವರ ನೆನಪನ್ನು ನಿಮ್ಮ ಎದುರುಗಡೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕೆದಂಬಾಡಿ ರಾಮಯ್ಯಗೌಡ ಮತ್ತು ಗುಡ್ಡೆಮನೆ ಅಪ್ಪಯ್ಯಗೌಡ ಇವರಿಬ್ಬರ ನೇತೃತ್ವದಲ್ಲಿ ಎರಡು ಸಾವಿರ ಜನ ರೈತರು ಒಟ್ಟಾಗಿ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿದ ಮೇಲೆ ಇಲ್ಲಿಗೆ ಬರ್ತಾರೆ ಬಾವುಟ ಗುಡ್ಡೆಗೆ.
ಹೌದು ಸರ್,
ಇಲ್ಲಿ ಏನು ಮಾಡ್ತಾರೆ, ಇಲ್ಲಿದ್ದ ಬ್ರಿಟಿಷರನ್ನೆಲ್ಲ ಓಡಿಸ್ಬಿಡ್ತಾರೆ. ಇಲ್ಲಿ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಾವುಟವನ್ನು ಹಾರಿಸ್ತಾರೆ. ಇದು ಬಾವುಟ ಗುಡ್ಡ
ಅದರಿಂದಲೇ ಇದು ಬಾವುಟ ಗುಡ್ಡ ಅಂತ ಹೆಸರಾಯ್ತು.
ಇದ್ರೂ ಇರ್ಬೋದು.
ನಾನೇನು ಸಂಶೋಧನೆ ಮಾಡಿಲ್ಲ. ಆ ರೀತಿಯಾಗಿ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಾವುಟವನ್ನು ಇಲ್ಲಿ ಈ ಪುಣ್ಯಾತ್ಮರು ಹಾರಿಸ್ತಾರೆ.
ರೈತ ಹೋರಾಟಗಾರರು,
ರೈತರು ರೈತರು ಇವರು ಇವರು ತಳ ಜನಾಂಗದವರು. ಇಲ್ಲಿ ಒಕ್ಕಲಿಗ, ಬಂಟ ಇದೆಲ್ಲ ಸಮುದಾಯಗಳಿದಾವಲ್ಲ, ಈ ಸಮುದಾಯಗಳಿಗೆ ಸೇರಿದ ಈ ಹೋರಾಟಗಾರರು ಹದಿಮೂರು ದಿವಸ ಬ್ರಿಟಿಷರಲ್ಲಿ ಕಾಲಿಡೋಕ್ಕಾಗಲ್ಲ.
ಒಕ್ಕಲಿಗ ಸಮುದಾಯ. ಹೌದು
ಆ ಥರ ಒಂದು ದಿಗ್ಬಂಧನವನ್ನು ಬ್ರಿಟಿಷರ ಮೇಲೆ ಹೇರಿಬಿಡ್ತಾರೆ.
ಹೌದು.
ಆಮೇಲೆ ಕೊನೆಗೆ ಯಾವ್ಯಾವ ಈ ನೋಡಿ ಮೀರ್ ಸಾಧಕರು, ಈ ಪೂರ್ಣಯ್ಯನಂಥವ್ರು ಎಲ್ಲ ಕಾಲದಲ್ಲೂ ಇರ್ತಾರೆ ಅನ್ನೋದಕ್ಕೆ ಇವ್ರನ್ನ ಹಿಡಿದು ಕೊಟ್ಟವನು ಒಬ್ಬ ಮೇಲ್ಜಾತಿಗೆ ಸೇರಿದವನು. ಅವ್ರದ್ದೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಬೇಜಾರಾಗುತ್ತೆ ನಮಗೆ. ಪೋ ಇವರು ಬ್ರಿಟಿಷರು ಬಂದು ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಆ ಗುಡ್ಡೆ ಮನೆ ಅಪ್ಪಯ್ಯಗೌಡರನ್ನ ಮಡಿಕೇರಿಯಲ್ಲಿ ನೇಣಿಗಾಕ್ತಾರೆ.
ಗದ್ದಿಗೆ.
ಕೆದಂಬಾಡಿ ರಾಮಯ್ಯಗೌಡರನ್ನು ಇನ್ನು ಅನೇಕ ಜನ ರೈತ ಹೋರಾಟಗಾರರನ್ನ ಇಲ್ಲಿ ಮಂಗಳೂರಿನ ಸಮುದ್ರ ತೀರದಲ್ಲಿ ಇದ್ದಂಥ ಹಡಗುಗಳಲ್ಲಿ ತುಂಬಿ ಸಿಂಗಾಪುರಕ್ಕೆ ಕಳಿಸ್ತಾರೆ, ಅರೆಸ್ಟ್ ಮಾಡಿ ಬಂಧಿಸಿ.
ಹೌದು.
ಸಿಂಗಾಪುರದಲ್ಲಿ ಇವತ್ತೇನಾದರೂ ರಸ್ತೆಗಳಿಗೆ ಟಾರ್ ಹಾಕಲಾಗಿದೆ ಅಂತಂದರೆ ಈ ಪುಣ್ಯಾತ್ಮನ ನೇತೃತ್ವದಲ್ಲಿ ಹೋಗಿದ್ದಂಥ ನಮ್ಮ ರೈತ ಹೋರಾಟಗಾರರು.
ಎರಡು ಸಾವಿರ ಜನ ಹೋರಾಟ.
ಹಾಂ, ನಾವು ವಿದ್ಯಾಧರ ಬರೆದಿರೋ ಪುಸ್ತಕದಲ್ಲಿ ಎಲ್ಲ ದಾಖಲಾತಿಗಳು ಸ್ಪಷ್ಟವಾಗಿದ್ದಾವೆ. ದಯವಿಟ್ಟು ವಿದ್ಯಾಧರ ಅವರ ಅಮರ ಸುಳ್ಯದ ಹೋರಾಟ ಇದೆಯಲ್ಲ, ಅಮರ ಸುಳ್ಯದ ಸಮರ ಇದೆಯಲ್ಲ, ಆ ಪುಸ್ತಕವನ್ನು ನಮ್ಮ ಜನ ಓದಬೇಕು.
ಹೌದು.
ಇಂಥ ಹೋರಾಟಗಾರರ ಬಗ್ಗೆ ಅಭಿಮಾನವನ್ನು ತಾಳಬೇಕು. ನೋಡಿ, ಇವತ್ತು ಮಂಗಳೂರಿನೊಳಗಡೆ ಇಂಥ ಹೋರಾಟಗಾರರನ್ನು ನೆನೆಸ್ಕೊಳ್ಳೋದಕ್ಕೋಸ್ಕರ ಇಷ್ಟು ಮಾಡಿದಾರಲ್ಲ, ಇದು ನನಗೆ ಬಹಳ ಸಂತೋಷ ತಂದಿದೆ. ಅನಿಲ್,
ಇಂತಹ ಐತಿಹಾಸಿಕ ಸ್ಥಳದ ವಿಚಾರಗಳು ಜನಸಾಮಾನ್ಯರಿಗೆ ತಲುಪೋದ್ರಲ್ಲಿ ನಾವು ವಿಫಲ ಆಗಿದೀವ ಸರ್?
ಸತ್ಯ, ನಾವಂತೂ ಎಷ್ಟು ವಿಫಲ ಆಗಿದ್ದೀವಿ ಅಂದರೆ, ನಾವು ಇಂಥವೆಲ್ಲ ಓದ್ಕೊಂಡು ನಮ್ಮ ಪಾಡಿಗೆ ನಾವು ಸಂತೋಷ ಪಟ್ಕೊಂಡು, ಅಥವಾ ಏನೋ ನಾನೊಬ್ಬ ಮೇಷ್ಟ್ರಲ್ವಾ, ಮೇಷ್ಟ್ರಾಗಿದ್ದರೆ ತರಗತಿಯಲ್ಲಿ ಟೆಕ್ಸ್ಟ್ ಬುಕ್ನಲ್ಲಿದ್ದರೆ ಮಾತ್ರ, ಟೆಕ್ಸ್ಟ್ ಬುಕ್ಕಲ್ಲಿದ್ದರೆ ಮಾತ್ರ ಇವ್ರ ಬಗ್ಗೆ ಪಾಠ ಹೇಳೋದು. ಆ ಹುಡುಗರಾದರೂ ಏನು ಮಾಡ್ತವೆ, ಪರೀಕ್ಷೆ ಬರೀಬೇಕಲ್ಲ ಅನ್ನೋ ಕಾರಣಕ್ಕೆ ನಾವು ಹೇಳ್ಕೊಟ್ಟು ಪಾಠ ಕೇಳ್ಕೊಂಡು ಓದ್ಕೊಂಡು ಪರೀಕ್ಷೆ ಬರೆಯೋಕ್ಕೆ ಸಿದ್ಧ ಆಗ್ತವೆ ಹೊರತು ಚರಿತ್ರೆಯ ಇತಿಹಾಸದ ಸೂಕ್ಷ್ಮಗಳನ್ನು ಹೆಮ್ಮೆ ಪಡುವುದಕ್ಕಾಗಿ ನಾವು ಓದೋದಿಲ್ಲ. ಒಂದು ತಿಳ್ಕೊಳ್ಳಿ, ಬಾ ಇವತ್ತು ಬಾಬಾ ಸಾಹೇಬರ ಜ ಜನ್ಮ ಜಯಂತಿ. ಇವತ್ತು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಯಾರು ಇತಿಹಾಸವನ್ನು ಮರೆಯುತ್ತಾರೋ ಅವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂಥೇಳಿ.
ಹೌದು
ನಾವು ಇತಿಹಾಸ ಮರಿತಾ ಇದ್ದೀವಿ.
ಹೌದು.
ಇನ್ನು ನಮ್ಮ ನಮ್ಮ ದುರದೃಷ್ಟ ನಾವು ಎಲ್ಲಿಗೋಗಿ ನಿಲ್ತೀವಿ ಅಂತ ಗೊತ್ತಿಲ್ಲ. ಆ ರೀತಿಯಾಗಿ ಇತಿಹಾಸ ಮರೆತು ಮರೆತು ನಮ್ಮ ಬಗ್ಗೆ ನಾವೇ ಒಂದು ಕೀಳಿರಿಮೆಯನ್ನು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ಬೆಳೆಸ್ಕೊಂಡ್ಬಿಟ್ಟು ನರಳ್ತಾ ಇದ್ದೀವಿ, ಹೊರಳ್ತಾ ಇದ್ದೀವಿ, ಕೊಳಿತಾ ಇದ್ದೀವಿ.
ನಮ್ಮ ಮುಂದಿನ ಜನತೆಗೆ ಕೆ ಕೆದಂಬಾಡಿ ರಾಮಯ್ಯ ಗೌಡ್ರು, ತೋಟದ ಮನೆ ಅಪ್ಪಯ್ಯ ಗೌಡ್ರು ಬಗ್ಗೆ, ಗುಡ್ಡೆ ಮನೆ ಅಪ್ಪ ಅಪ್ಪಯ್ಯ ಗೌಡ್ರು ಬಗ್ಗೆ ಯುವಕರು ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್?
ಗುಡ್ಡೆ ಮನೆ ಅಪ್ಪಯ್ಯಗೌಡರು. ಸರ್, ಏನಿಲ್ಲ, ಯುವಕರು ಇಂಥ ಎಸ್ ಇಂಥವರಿಂದ ಪ್ರೇರಣೆ ಪಡಿಬೇಕು.
ದೇಶ ಕಟ್ಟುವ ವಿಚಾರದಲ್ಲಿ
ಅವರು ತಮ್ಮ ಪ್ರಾಣದ ಮೇಲಿನ ಹಂಗನ್ನು ತೊರೆದು ದೇಶಕ್ಕೋಸ್ಕರ ಹೋರಾಟ ಮಾಡಿದ್ರು. ನಾವಿವತ್ತೇನೇ ಮಾಡಿದರೂ ಕೂಡ ದೇಶಕ್ಕೋಸ್ಕರ, ಪ್ರಜಾಪ್ರಭುತ್ವಕ್ಕೋಸ್ಕರ, ಸಂವಿಧಾನಕ್ಕೋಸ್ಕರ ಮಾಡಬೇಕು. ದೇವ್ರಿಗೋಸ್ಕರ, ಧರ್ಮಕ್ಕೋಸ್ಕರ, ಸಂಪ್ರದಾಯಕ್ಕೋಸ್ಕರ ಮಾಡೋದಲ್ಲ, ದೇಶಕ್ಕೋಸ್ಕರ ಮಾಡಬೇಕು. ದೇಶ ಬದುಕಿದ್ರೆ ನಾವೆಲ್ಲ ಬದುಕೋಕ್ಕೆ ಸಾಧ್ಯ. ದೇಶ ಅಂದರೆ ಭೂಪಟ ಅಲ್ಲ ರೀ. ದೇಶ ಅಂತಂದರೆ ನಾನು, ನೀವು, ಈ ಪ್ರಜೆ, ಈ ಮರ ಗಿಡ ಎಲ್ಲವೂ ಕೂಡ ದೇಶ. ಈ ದೇಶ ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ.
ದೇಶ ಕಟ್ಟುವ ವಿಚಾರದಲ್ಲಿ ರೈತರದು ಕೂಡ ಪಾತ್ರ ಇದೆ.
ಎಸ್ ಎಸ್
ಈ ಮಂಗಳೂರಿನ ಕೆದಂಬಾಡಿ ರಾಮೇಗೌಡರು, ಅಪ್ಪಯ್ಯಗೌಡರ ಆ ಒಂದು ಹೋರಾಟದಲ್ಲಿ ಎರಡು ಸಾವಿರ ಜನ ಆ ರೈತರನ್ನ ಇಲ್ಲಿಂದ ಸಿಂಗಾಪುರ್ ಕರ್ಕೊಂಡೋಗಿ ಅಲ್ಲಿನ ನಗರದ ಪ್ರಮುಖ ರಸ್ತೆಗಳಿಗೆ ತಾರ್ಗಳನ್ನ ನಮ್ಮ ಜನಗಳ ಕಡೆ ಹಾಕಿಸ್ತಾರೆ ಅಂದ್ರೆ ಇದು ದುರಂತನೇ ಅಂತ ಅನ್ಬೋದಲ್ಲ ಸರ್?
ಹ್ಞೂ ಹ್ಞೂ ಹೌದು, ಇದು ನಿಜವಾಗ್ಲೂ ದುರಂತ. ಅವರನ್ನ ಹೆಂಗೆ ಬಂಧಿಸಿ ಅವ್ರನ್ನ ಕೈದಿಗಳನ್ನಾಗಿ ಮಾಡಿ ಚಿತ್ರಹಿಂಸೆ ಕೊಟ್ಟು, ಒಬ್ಬ ಭಾಳ ದೊಡ್ಡ ಹೋರಾಟಗಾರ ಮತ್ತು ಶ್ರೀಮಂತ ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿದ್ದವರು ಯಾರು?
ಚಿತ್ರಹಿಂಸೆ ಕೊಟ್ಟು ಕೆದಂಬಾಡಿ.
ಕೆದಂಬಾಡಿ ರಾಮಯ್ಯಗೌಡರು. ನೋಡ್ರಿ, ಕುದುರೆ ಮೇಲೆ ಕೂತವ್ರೆ, ಆಯ್ತಾ?
ಹೌದು ಸರ್, ಪಾಳ್ಯಗಾರ.
ಇಂಥ ಪುಣ್ಯಾತ್ಮನ್ನ ತಗೊಂಡೋಗಿ ರಸ್ತೆಯಲ್ಲಿ ಟಾರ್ ಹಾಕ್ಸಿದ್ರೆ ಅವನ ಜೀವನ. ಆಮೇಲೆ ಅವ್ರು ಏನಾದರೂ ಎಲ್ಲೋದ್ರು ಇವತ್ತಿಗೂ ನಮಗೆ ಯಾವ ದಾಖಲೆಗಳು ಸಿಕ್ಕಿಲ್ಲ. ಅಕಸ್ಮಾತಾಗಿ ಯಾರಾದರೂ ಸಿಕ್ಕಿದ್ರೆ ಅದ್ರ ಬಗ್ಗೆ ಬೆಳಕು ಚೆಲ್ಲಿ ಈ ಕೆದಂಬಾಡಿ ರಾಮಯ್ಯಗೌಡರು ರಾಮಯ್ಯಗೌಡರನ್ನ ಇಡೀ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ಇಂಡಿಯಾ ದೇಶಕ್ಕೆ ನಾವು ಪರಿಚಯ ಮಾಡಿಸ್ಬೇಕು. ಒಬ್ಬ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಹೆಂಗೆ ಪರಿಚಯ ಮಾಡಿಸಿದೀವೋ, ಒಬ್ಬ ಬಹದ್ದೂರ್ ಶಾನ್ನ, ಒಬ್ಬ ಚಂದ್ರಶೇಖರ ಆಜಾದು, ಭಗತ್ ಸಿಂಗು, ಇವರೆಲ್ಲ ಹೇಗೆ ಕ್ರಾಂತಿಕಾರಿಗಳು ಇಡೀ ದೇಶವನ್ನು ದೇಶಕ್ಕೆ ಪರಿಚಿತರಾಗಿದ್ದಾರೋ ಅದೇ ರೀತಿಯಾಗಿ ಈ ಪುಣ್ಯಾತ್ಮರು ಪರಿಚಯ ಪರಿಚಿತರಾಗಬೇಕು.
ಹೌದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ಪ್ರ ದಿನವಾದ ಇಂದು ನಾವು ಒಂದು ಈ ಕೆದಂಬಾಡಿ ರಾಮೇಗೌಡರು ಹಾಗೂ
ಹ್ಞೂ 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 ಹ್ಞೂ
ಅಪ್ಪಯ್ಯಗೌಡರ ವಿಚಾರವಾಗಿ ಒಂದು ಅಭಿಯಾನ ಇವತ್ತಿಂದನೇ ಚಾಲನೆ ಸಿಗಲಿ ಆ ನಿಮ್ಮ ಮುಖಾಂತರ ಆ
ಆಗಲಿ ಆಗಲಿ. ಭಾಳ ನಂದಲ್ಲ, ನಿಮ್ಮಂಥ ತರುಣರು ಇದೆಲ್ಲ ಜವಾಬ್ದಾರಿ ಹೊತ್ಕೊಂಡು ಮಾಡಬೇಕು.
ಸಮಾಜ ಸಮಾಜಕ್ಕೆ ವಿಷಯ ತಲುಪಲಿ ಅಂತ ನಾನು ಬಯಸ್ತೀನಿ sir.
ನಾವು ನ <laughs> yes sir, yes sir, thank you, thank you. ನಮಸ್ ನಮಸ್ಕಾರ ಅನಿಲ್, ನಮಸ್ಕಾರ.
ಧನ್ಯವಾದಗಳು ಸರ್.